Cricket ಚೆಂಡಲ್ಲಿ ಸೆನ್ಸಾರ್ ಚಿಪ್, ಆಂಗ್ಲರ ಮನಗೆದ್ದ ಕಾಂಗರೂ ಟೆಕ್, ಸ್ಪಿನ್ ಸ್ವಿಂಗ್ ಎಲ್ಲದಕ್ಕೂ ಲೆಕ್ಕ, ಧೂಳೆಬ್ಬಿಸುತ್ತಾ Smart Ball. ನಮಸ್ಕಾರ ಸ್ನೇಹಿತರೆ, Cricket ಭಾರತದ unofficial national game. Unofficial national game ಅಂದರೆ ಅನಧಿಕೃತ ರಾಷ್ಟ್ರೀಯ ಕ್ರೀಡೆ ಥರ ಆಗೋಗಿದೆಯಲ್ಲ. ಅರವತ್ತು ಕೋಟಿಗೂ ಅಧಿಕ ಜನ Cricket ಫಾಲೋ ಮಾಡ್ತಾರೆ. ಅಂಥ ಕ್ರಿಕೆಟ್ನಲ್ಲೀಗ ಕ್ರಾಂತಿಕಾರಿ ಟೆಕ್ನಾಲಜಿಯೊಂದು ಬರ್ತಾ ಇದೆ. Smart Ball ಅನ್ನೋ ಅತ್ಯಾಧುನಿಕ ಚೆಂಡು ವಿಶ್ವ ಕ್ರಿಕೆಟನ್ನು ಚೇಂಜ್ ಮಾಡೋಕೆ ಬರ್ತಾ ಇದೆ. ನೋಟಿನ ಒಳಗಡೆ ಚಿಪ್ ಬರುತ್ತೋ ಇಲ್ಲೋ ಗೊತ್ತಿಲ್ಲ, ಆದರೆ Kookaburra ಚೆಂಡು ಒಳಗಡೆ ಚಿಪ್ಪನ್ನು ಹೊಂದಿದೆ. Ball ಒಳಗಡೆ ಚಿಪ್ ಬಂದ್ ಆಗಿದೆ, ಈಗ ಆಲ್ರೆಡಿ ಯೂಸ್ನಲ್ಲೂ ಕೂಡ ಇದೆ. ಎಲ್ಲೆಲ್ಲಿ? Caribbean Premier League I L T ಟ್ವೆಂಟಿಯಲ್ಲಿ ಬಳಕೆ ಆಗಿ ಹೋಗಿದೆ. ಭಾರತದ I P ಎಲ್ಗೂ ಕಾಲಿಡ್ತಾ ಇದೆ. ಹಾಗಿದ್ರೆ ಏನಿದು Smart Ball, ಹೇಗೆ ವರ್ಕ್ ಆಗುತ್ತೆ, ಇದರಿಂದ Cricket ಹೇಗೆ ಚೇಂಜ್ ಆಗ್ತಿದೆ ಅನ್ನೋದನ್ನ ಕ್ವಿಕ್ ಆಗಿ ಈ ವರದಿಯಲ್ಲಿ ನಾವೀಗ ತಿಳ್ಕೊಳ್ತಾ ಹೋಗೋಣ.
The Kookaburra Smart Ball. Smart Ball.
Smart Ball.
Smart Ball, making the ball talk.
ಚೆಂಡಿನಲ್ಲಿ chip, ಏನಿದು Smart Ball? ಸ್ನೇಹಿತರೆ, Smart Ball SportCor ಅನ್ನೋ ಆಸ್ಟ್ರೇಲಿಯನ್ ಟೆಕ್ ಕಂಪನಿ ರೆಡಿ ಮಾಡಿರೋ ವಿಶೇಷ ಚೆಂಡು. Cricket Ball ತಯಾರಿಸೋ Kookaburra ಸಂಸ್ಥೆಯೊಂದಿಗೆ ಈ ಅತ್ಯಾಧುನಿಕ ಬಾಲ್ನ ಅವ್ರ ಜೊತೆ ಸೇರ್ಕೊಂಡು ಡೆವಲಪ್ ಮಾಡಿದ್ದಾರೆ. ರೆಗ್ಯುಲರ್ Kookaburra ಚೆಂಡಿಗೆ SportCor ವಿಶೇಷ Microchip ಅನ್ನು ಅಳವಡಿಸಿದೆ. ಚೆಂಡಿನ ಒಳಭಾಗದಲ್ಲಿ ಗೋಳಾಕಾರದ ಕಾರ್ಕ್ ಇರುತ್ತಲ್ಲ, ಆ ಜಾಗದಲ್ಲಿ ಈ Electronic Chip ಇರುತ್ತೆ. ಇದನ್ನು ಸ್ಮಾರ್ಟ್ ವಾಚ್, ಮೊಬೈಲ್ ಅಥವಾ ಲ್ಯಾಪ್ಟಾಪ್ಗೆ ಕನೆಕ್ಟ್ ಮಾಡಿದಾಗ ಚೆಂಡಿನ ಚಲನೆ ಬಗ್ಗೆ ಸಂಪೂರ್ಣ ಡೇಟಾ ಸಿಗುತ್ತೆ. ಇದುವರೆಗೂ ಕ್ರಿಕೆಟ್ನಲ್ಲಿ ಚೆಂಡಿನ ವೇಗ ಅಳೆಯೋಕೆ ಸ್ಪೀಡ್ ಗನ್ ಬಳಸಲಾಗ್ತಾ ಇತ್ತು. ಈ ಸ್ಪೀಡ್ ಗನ್ ರೆಡಾರ್ ಕ್ಯಾಮೆರಾಗಳ ಮೂಲಕ Ball ಎಷ್ಟು ವೇಗದಲ್ಲಿ ಬರ್ತಿದೆ, ಹೋಗ್ತಿದೆ ಅನ್ನೋದನ್ನು ಮಾತ್ರ ಹೇಳ್ತಾ ಇತ್ತು. ಆದರೆ Smart Ball ರಿಯಲ್ ಟೈಮ್ನಲ್ಲಿ ಕೇವಲ ಚೆಂಡಿನ ವೇಗ ಮಾತ್ರ ಅಲ್ಲ, ಚೆಂಡು ಎಷ್ಟು ರೆವಲ್ಯೂಷನ್ಸ್ ಹಾಕ್ತಾ ಇದೆ, ಸೆಕೆಂಡ್ಗೆ ಎಷ್ಟು ಸಲ ತಿರುಗಿದೆ, ಆ ತಿರುಗುವಿಕೆಯ ಸ್ಪೀಡ್ ಎಷ್ಟಿದೆ, ಯಾವ ಆ್ಯಂಗಲ್ನಲ್ಲಿ ಚೆಂಡು ಪಿಚ್ ಆಗ್ತಿದೆ ಅನ್ನೋ ಡೇಟಾ ಎಲ್ಲ ಕೊಡುತ್ತೆ. ಏನೋ ಸ್ಪೆಸಿಫಿಕ್ ಆಗಿ ಹೇಳಬೇಕು ಅಂದರೆ, ಬೌಲರ್ Ball ಎಸೆಯುವಾಗ ಸ್ಪೀಡ್, ಸ್ಪಿನ್ ಎಷ್ಟಿತ್ತು, ಗಾಳಿಯಲ್ಲಿ ಮೂವ್ ಆಗುವಾಗ ಎಷ್ಟಾಯಿತು, ನಂತರ ಪಿಚ್ ಆದಮೇಲೆ ಸೈಡ್ ಸ್ಪಿನ್ ಎಷ್ಟು ಕಮ್ಮಿ ಆಯಿತು, ಕೊನೆಗೆ ಬ್ಯಾಟರ್ ಚೆಂಡನ್ನು ಕನೆಕ್ಟ್ ಮಾಡಿದಾಗ ಏನೆಲ್ಲ ಬದಲಾವಣೆಯಾಯಿತು, ಹೀಗೆ Ball ಯಾವ್ಯಾವ ಹಂತದಲ್ಲಿ ಹೇಗೆಲ್ಲ ಬಿಹೇವ್ ಮಾಡ್ತು ಅನ್ನೋದನ್ನು ಅಂಕಿ ಅಂಶದ ಸಮೇತ ಹೇಳುತ್ತೆ ಈ ball. Bounce, drift, swing, dip ಸೇರಿದಂತೆ ಬೌಲಿಂಗ್ನ ಇಂಚಿಂಚು ಮಾಹಿತಿ ಕೊಡುತ್ತೆ. ಅಷ್ಟು ಮಾತ್ರ ಅಲ್ಲ, ವೇಗದಲ್ಲಿ ಚೆಂಡನ್ನ ಎಸೆಯೋಕೆ ಬೌಲರ್ ಚೆಂಡಿನ ಮೇಲೆ ಎಷ್ಟು ಪ್ರಮಾಣದ ಬಲವನ್ನು ಪ್ರಯೋಗ ಮಾಡಿದ್ರೆ ಸಾಕು ಅನ್ನೋದನ್ನು ಕೂಡ ಹೇಳುತ್ತೆ. ಹೀಗೆ ಆ್ಯಪ್ನಲ್ಲಿ ಒಂದು ಕ್ಲಿಕ್ ಮಾಡಿದ್ರೆ ಸಾಕು, ಇನ್ ಡೆಪ್ತ್ ಡೇಟಾ ಪಾಯಿಂಟ್ ಸಿಗುತ್ತೆ. ಹೀಗಾಗಿ ಬೌಲರ್ ಕೋಚ್ಗಳಿಗೆ ಬಹಳ ಹೆಲ್ಪ್ ಆಗ್ತಾ ಇದೆ. ಈಗ ಆಲ್ರೆಡಿ ಇಂಗ್ಲೆಂಡ್ ತಂಡ ತನ್ನ ಡೊಮೆಸ್ಟಿಕ್ ಕ್ರಿಕೆಟ್ನಲ್ಲಿ ಈ ಸ್ಮಾರ್ಟ್ ಬಾಲ್ಗಳನ್ನು ಪರಿಚಯಿಸ್ತಾ ಇದೆ. ಇದೇ ಕಾರಣದಿಂದ ಟೆಸ್ಟ್ನಲ್ಲಿ ಇಂಗ್ಲೆಂಡ್ ಶೋಯಬ್ ಬಶೀರ್, ಟಾಮ್ ಹಾರ್ಟ್ಲಿ ಅಂತ ಉತ್ತಮ ಸ್ಪಿನ್ನರ್ಗಳನ್ನು ಗುರುತಿಸೋಕೆ ಸಾಧ್ಯ ಆಯಿತು ಅಂತಲೂ ಹೇಳ್ತಾ ಇದ್ದಾರೆ. ಯಾಕಂದರೆ ಸ್ಪಿನ್ ಬೌಲರ್ಗಳಲ್ಲಿ ಬಾಲ್ಗೆ ಎಷ್ಟು ರೆವಲ್ಯೂಷನ್ ಕೊಡ್ತಾರೆ, ಚೆಂಡನ್ನು ಎಷ್ಟು ವೇಗವಾಗಿ ತಿರುಗಿಸ್ತಾರೆ ಅನ್ನೋದು ಮುಖ್ಯ ಆಗುತ್ತೆ.
ಒಂದು ಅಂಕಿಅಂಶದ ಪ್ರಕಾರ ಚೆಂಡು ಪಿಚ್ ಆಗೋಕ್ಕೂ ಮುನ್ನ ಎರಡು ಸಾವಿರದ ಒಂಬೈನೂರು ಸುತ್ತು ತಿರುಗಿದ್ರೆ ಒಳ್ಳೆ ಲೆಗ್ ಸ್ಪಿನ್ ಆಗುತ್ತೆ. ಶೇನ್ ವಾರ್ನೆ, ಮುತ್ತಯ್ಯರಂತಹ ಅಸಾಮಾನ್ಯ ಬೌಲರ್ಗಳಾದರೆ ಕಣ್ಣೋಟದಲ್ಲೇ ಗೊತ್ತಾಗುತ್ತೆ ಇವರ ಎಸೆತಗಳು ಭಾರಿ ಟರ್ನ್ ಆಗ್ತಾ ಇದ್ದಾವೆ ಅಂತ. ರೆವಲ್ಯೂಷನ್ಸ್ Ball ತಿರುಗ್ತಿರೋದು ಕಣ್ಣಿಗೆ ಕಾಣಿಸ್ತಾ ಇರುತ್ತೆ. ಆದರೆ ಎಲ್ಲರಲ್ಲೂ ಕೂಡ, ಎಲ್ಲ ಬೌಲರ್ ಬೌಲಿಂಗ್ನಲ್ಲೂ ಕೂಡ ಇದನ್ನು ಕಣ್ಣೋಟದಲ್ಲೇ ಕಂಡುಹಿಡಿಯೋದು ಕಷ್ಟ. ಅದರಲ್ಲೂ Cricket ಸೆಲೆಕ್ಷನ್ ಅಂದಾಗ ನೂರಾರು ಬೌಲರ್ಸ್ ಬಂದಿರ್ತಾರೆ. ಎಲ್ಲ ಪ್ರತಿಭೆಯನ್ನು ಕಣ್ಣೋಟದ ಅಂದಾಜಲ್ಲೇ ಗುರುತಿಸೋಕ್ಕಾಗಲ್ಲ. ಅಂಥ ಜಾಗದಲ್ಲಿ Smart Ball ಮ್ಯಾಜಿಕ್ ಥರ ಕೆಲಸ ಮಾಡುತ್ತೆ. ಜೊತೆಗೆ ಈ ಅತ್ಯಾಧುನಿಕ ಟೆಕ್ನಾಲಜಿ ಬಾಲ್ನ ಸೀಮ್ ಪೊಸಿಷನ್ ಬದಲಾವಣೆ ಕೂಡ ಹೇಳುತ್ತೆ. ಹೀಗಾಗಿ ಸ್ವಿಂಗ್ ಬೌಲರ್ಸ್ಗೆ ಭಾರಿ ಲಾಭ ಆಗ್ತಾ ಇದೆ. In swing, out swing, cross seam ಎಸೆತದಲ್ಲಿ ಪಂಟರ್ ಆಗಬೇಕು ಅನ್ನೋರಿಗೆ ಆಕ್ಯುರೇಟ್ ಮಾಹಿತಿ ಸಿಗ್ತಾ ಇದೆ. ಜೊತೆಗೆ ಬೌಲರ್ ಎಷ್ಟು ಶಕ್ತಿ ಬಳಸಿ ಎಸಿತಾ ಇದ್ದಾರೆ ಅನ್ನೋ ಡೇಟಾ ಕೂಡ ಸಿಗೋದ್ರಿಂದ ಬೌಲರ್ಗಳ ಡ್ಯೂರಬಿಲಿಟಿ ಗೊತ್ತಾಗ್ತಾ ಇದೆ. ಎರಡನೇ ಸ್ಪೆಲ್, ಮೂರನೇ ಸ್ಪೆಲ್ಗೆ ಬಂದಾಗ ಬೌಲರಲ್ಲಿ ಮೊದಲ ಸ್ಪೆಲ್ ಎಸೆಯುವಾಗ ಇದ್ದಷ್ಟೇ ಶಕ್ತಿ ಇದೆಯಾ ಇಲ್ವಾ ಅನ್ನೋದು ಬಹಿರಂಗ ಆಗ್ತಾ ಇದೆ. ಅತ್ತ ಬ್ಯಾಟರ್ಗಳಿಗೆ ಟೈಮಿಂಗ್ ಕಂಡುಕೊಳ್ಳೋಕ್ಕೂ ಹೆಲ್ಪ್ ಆಗ್ತಾ ಇದೆ. ಬಾಲ್ನ ಕನೆಕ್ಟ್ ಮಾಡಿದಾಗ ಇಂಪ್ಯಾಕ್ಟ್ ಹೇಗಿತ್ತು, ಟೈಮಿಂಗ್ ಹೇಗಿತ್ತು ಅನ್ನೋ ಡೇಟಾ ಸಿಗ್ತಾ ಇದೆ. ಅತ್ತ ಮುಂದಿನ ದಿನಗಳಲ್ಲಿ ಅಂಪೈರ್ಗೂ ಈ Smart Ball ನೆರವಾಗ್ಬೋದು. ಯಾಕಂದರೆ ಎಷ್ಟೇ ಪರ್ಫೆಕ್ಟ್ ಆದರೂ ಕೂಡ Snicko ಹಾಟ್ ಸ್ಪಾಟ್ಗಳು ಇಂಪಾರ್ಟೆಂಟ್ ಟೈಮ್ನಲ್ಲೇ ಕೈ ಕೊಡ್ತವೆ. ಆದರೆ ಸ್ಮಾರ್ಟ್ ಬಾಲ್ಗಳು ನೀಡೋ ಮಾಹಿತಿಯಿಂದ ಆ್ಯಕ್ಯುರೇಟ್ ಆಗಿ ಬಾಲ್ಗೆ ಎಡ್ಜ್ ಆಗಿದೆಯಾ ಇಲ್ವಾ ಅನ್ನೋದು ಕಂಡು ಹಿಡಿದು ಬಿಡ್ಬೋದು. ಜೊತೆಗೆ ಲೋ ಕ್ಯಾಚಲ್ಲಿ ಚೆಂಡು ಗ್ರೌಂಡ್ಗೆ ತಾಗಿದೆಯಾ ಇಲ್ವಾ ಅನ್ನೋದು ಕೂಡ ನೋಡಬಹುದು. ಹೀಗಾಗಿ ಬೌಲಿಂಗ್, ಬ್ಯಾಟಿಂಗ್, ಫೀಲ್ಡಿಂಗ್ ಎಲ್ಲ ರೀತಿಯಲ್ಲೂ ಈ Smart Ball ಟೆಕ್ನಾಲಜಿ ಕ್ರಾಂತಿಕಾರಿ ಆಗ್ತಾ ಇದೆ ಕ್ರಿಕೆಟ್ನಲ್ಲಿ. ಇಷ್ಟೆಲ್ಲ ಹೇಳಿದ ಮೇಲೆ ಚಿಪ್ ಅಳವಡಿಸೋದ್ರಿಂದ ಬಾಲ್ನ ವರ್ತನೆ ಚೇಂಜ್ ಆಗಲ್ವಾ, ಚೆಂಡಿನ ತೂಕ ಮೂವ್ಮೆಂಟ್ನಲ್ಲಿ ವ್ಯತ್ಯಾಸ ಆಗಲ್ವಾ, Ball ಏನಾದರೂ ಸಾಫ್ಟ್ ಆಗಿಬಿಡುತ್ತಾ, ಚಿಪ್ ಪುಡಿ ಆಗಲ್ವ ಒಳಗಡೆ ಪಿಚ್ ಬಿದ್ದಾಗ ಅನ್ನೋ ಪ್ರಶ್ನೆ ಎಲ್ಲ ಮೂಡ್ಬೋದು. ಯಾಕಂದರೆ ಕ್ರಿಸ್ ಗೇಲ್, ರಸೆಲ್ ರಂಥ ದಾಂಡಿಗರು ಬಾಲನ್ನು ಬರೀ ಬ್ಯಾಟಿಂಗ್ ಮಾಡಲ್ಲ, ಹಿಡ್ಕೊಂಡು ಜಡಿತಾರೆ, ಚಚ್ಚಿ ಬಿಡ್ತಾರೆ. ಆವಾಗ ಡ್ಯಾಮೇಜ್ ಆಗಲ್ವಾ ಅನ್ನೋ ಪ್ರಶ್ನೆ ಮೂಡ್ಬೋದು. ಆದರೆ ಸ್ನೇಹಿತರೆ, ಈ ಸ್ಮಾರ್ಟ್ ಬಾಲ್ನ ಈಗ ಆಲ್ರೆಡಿ ಆಸ್ಟ್ರೇಲಿಯಾದ ಕ್ವೀನ್ಸ್ಲ್ಯಾಂಡ್ ಯೂನಿವರ್ಸಿಟಿಯಲ್ಲಿ ಸೈಂಟಿಫಿಕ್ ಆಗಿ ಎಲ್ಲ ರೀತಿಯಲ್ಲೂ ಪರೀಕ್ಷೆ ಮಾಡಲಾಗಿದೆ. ಚೆಂಡಿನ ವರ್ತನೆಯಲ್ಲಿ ಯಾವುದೇ ಬದಲಾವಣೆ ಕಂಡುಬಂದಿಲ್ಲ. ನಿಗದಿತ ಐದು ಪಾಯಿಂಟ್ ಐದು ಸೊನ್ನೆಯಿಂದ ಐದು ಪಾಯಿಂಟ್ ಏಳು ಐದು ಔನ್ಸ್ನಲ್ಲೇ ಆ ತೂಕದಲ್ಲೇ ಇತ್ತು. ಸರ್ಕಂಫರೆನ್ಸ್ ಸುತ್ತಳತೆ ಕೂಡ ಲಿಮಿಟ್ ಮೀರಿರಲಿಲ್ಲ. ಜೊತೆಗೆ ಬ್ಯಾಟರ್ಗಳು ಬಲವಾಗಿ ದಂಡಿಸಿದಾಗ ಚಿಪ್ಗೆ ಯಾವುದೇ ಹಾನಿಯಾಗದಂತೆ ಇದನ್ನು ತಯಾರಿಸಲಾಗಿದೆ. ಅಮೆರಿಕದ ಬೇಸ್ಬಾಲ್ ಲೀಗ್ ಎನ್ ಎಫ್ ಎಲ್ನಲ್ಲಿ ಬಳಸುವ ಹೆಲ್ಮೆಟ್ಗಳಂತೆ ಈ ಸ್ಮಾರ್ಟ್ ಬಾಲ್ನ ಚಿಪ್ ಸುತ್ತ ಇಂಪ್ಯಾಕ್ಟ್ ರೆಸಿಸ್ಟೆಂಟ್ ರೆಸಿನ್ಸ್ ಮತ್ತು ಸಿಲಿಕಾನ್ ರಬ್ಬರ್ ಸುತ್ತಲಾಗಿದೆ. ಅದರ ಮೇಲೆ ಪ್ರೊಟೆಕ್ಟಿವ್ ಶೆಲ್, ಸಾಫ್ಟ್ ಇಂಪ್ಯಾಕ್ಟ್ನ ತಾಳುವಂಥ ಅಬ್ಸಾರ್ಬಿಂಗ್ ಫ್ರೇಮ್, ಹೀಗೆ ಹಲವು ಹಂತದ ಪ್ರೊಟೆಕ್ಷನ್ ಕೊಡಲಾಗಿದೆ. ಹೀಗಾಗಿ ಗಂಟೆಗೆ ಮುನ್ನೂರು ಕಿಲೋಮೀಟರ್ ವೇಗ ಸಿಗುವಷ್ಟು ಬಲವಾಗಿ ಹೊಡೆದ್ರೂ ಕೂಡ ಚೆಂಡಿಗೆ ಅದರೊಳಗಿರೋ ಎಕ್ವಿಪ್ಮೆಂಟ್ಗೆ ಏನೂ ಆಗಲ್ಲ.
ಕ್ವೀನ್ಸ್ಲ್ಯಾಂಡ್ ಯೂನಿವರ್ಸಿಟಿಯಲ್ಲಿ ಬೌಲಿಂಗ್ ಮಷಿನ್ಗಳಿಂದ ನಿರಂತರ ಗಂಟೆಗೆ ಇನ್ನೂರು ಕಿಲೋಮೀಟರ್ ವೇಗದಲ್ಲಿ ಎಸೆದು ನೂರಾರು ಸಲ ಟೆಸ್ಟ್ ಮಾಡಲಾಗಿದೆ. ಏನೂ ಪ್ರಾಬ್ಲಮ್ ಆಗಿಲ್ಲ. ಬೌಲರ್ ಎಸೆಯೋಕ್ಕೂ ಮುನ್ನ ಆ್ಯಪ್ನಲ್ಲಿ ಕ್ಲಿಕ್ ಮಾಡಿದ್ರೆ ಸಾಕು, Ball ಮಾಹಿತಿ ಕೊಡೋದನ್ನು ಶುರು ಮಾಡುತ್ತೆ. ಬ್ಲೂಟೂತ್ನಲ್ಲಿ ನೂರೈವತ್ತು ಇನ್ನೂರು ಮೀಟರ್ನಷ್ಟು ದೂರದವರೆಗೂ ಮಾಹಿತಿ ಕೊಡೋ ಸಾಮರ್ಥ್ಯ ಹೊಂದಿವೆ. ಸುಮಾರು ಮೂವತ್ತು ಗಂಟೆಗಳವರೆಗೆ ಕೆಲಸ ಮಾಡೋ ಬ್ಯಾಟ್ರಿ ಕೂಡ ಇರುತ್ತೆ. ಸದ್ಯ ಈ ಸ್ಮಾರ್ಟ್ ಬಾಲ್ನ ಈಗ ಆಲ್ರೆಡಿ ಹೇಳಿದ ಹಾಗೆ ಇಂಗ್ಲೆಂಡ್ ಹೆಚ್ಚಾಗಿ ಬಳಸ್ತಾ ಇದೆ. ಇ ಸಿ ಬಿಯ ಅಂಡರ್ ಏಯ್ಟೀನ್ ಟೂರ್ನಮೆಂಟ್ ಸೂಪರ್ ಫೋರ್ಸ್ನಲ್ಲಿ ಟೆಸ್ಟ್ ಕೂಡ ಮಾಡಿದ್ದಾರೆ. ಆಸ್ಟ್ರೇಲಿಯಾ ಕೂಡ ತನ್ನ ಫಿಫ್ಟಿ ಓವರ್ ಫಾರ್ಮ್ಯಾಟ್ ಮಾರ್ಷ್ ಕಪ್ನಲ್ಲಿ ಬಳಸಿದೆ. ವೆಸ್ಟ್ ಇಂಡೀಸ್ನ T twenty league, Caribbean Premier ಲೀಗ್ನಲ್ಲಿ ಎರಡು ಸಾವಿರದ ಇಪ್ಪತ್ತೊಂದರಿಂದಲೇ ಟ್ರೈ ಮಾಡಿದ್ದಾರೆ. ಇತ್ತೀಚೆಗೆ ದುಬೈನ I L T ಟ್ವೆಂಟಿಯಲ್ಲೂ ಕೂಡ ಟೆಸ್ಟ್ ಆಗಿದೆ. ಮುಂದಿನ ದಿನಗಳಲ್ಲಿ ಇಂಗ್ಲೆಂಡ್ನ the hundred ಲೀಗ್ನಲ್ಲೂ ಕೂಡ ಟ್ರೈ ಮಾಡಬೇಕು ಅಂತ ಇದ್ದಾರೆ. ಅಲ್ಲದೆ ಶೀಘ್ರದಲ್ಲಿ ನಮ್ಮ I P L ಟೀಮ್ಗಳು ಕೂಡ ಟ್ರೈನಿಂಗ್ ವೇಳೆ ಸ್ಮಾರ್ಟ್ ಬಾಲ್ನ ಬಳಸೋಕೆ ನೋಡ್ತಾ ಇದ್ದಾವೆ. ಬಟ್ ಸಮಸ್ಯೆ ಏನು ಅಂದರೆ Smart Ball ಸದ್ಯಕ್ಕೆ ಕಾಸ್ಟ್ಲಿ. ಒಂದು ರೆಗ್ಯುಲರ್ Kookaburra ಬಾಲ್ಗೆ ನಲವತ್ತರಿಂದ ಐವತ್ತು ಪೌಂಡ್ ತಗುಲಿದ್ರೆ ಸ್ಮಾರ್ಟ್ ಬಾಲ್ಗೆ ಸುಮಾರು ನೂರು ಪೌಂಡ್ ಆಗುತ್ತೆ. ಅಂದರೆ ಹತ್ತತ್ರ ಹನ್ನೊಂದು ಸಾವಿರ ರೂಪಾಯಿ. ಆದರೆ ಪ್ರೊಡಕ್ಷನ್ ಹೆಚ್ಚಿದಂತೆ ಕಾಸ್ಟ್ ಕೂಡ ಕಮ್ಮಿ ಆಗ್ಬೋದು ಅನ್ನೋ ನಿರೀಕ್ಷೆ ಇದೆ. ಆಸ್ಟ್ರೇಲಿಯಾದ ಮಾಜಿ ವೇಗಿ ಮೈಕಲ್ ಕ್ಯಾಸ್ಪ್ರೋ SportCor ಕಂಪನಿಯನ್ನ ಬ್ಯಾಕ್ ಮಾಡ್ತಿದ್ದಾರೆ, ಸಪೋರ್ಟ್ ಮಾಡ್ತಿದ್ದಾರೆ. ಇನ್ನು Smart Ball ಅಷ್ಟೇ ಅಲ್ಲ, Smart Bat ಕೂಡ ಬರ್ತಾ ಇದೆ. ಕ್ರಿಕೆಟ್ನಲ್ಲಿ ಟೆಕ್ನಾಲಜಿ ವೇಗವಾಗಿ ನುಗ್ತಾ ಇದೆ. ಇತ್ತೀಚೆಗೆ ತಾನೇ ಶಾರ್ಕ್ ಟ್ಯಾಂಕ್ನಲ್ಲಿ ಭಾರತದೇ ಆದ ಸ್ಟ್ರೈಟ್ ಬ್ಯಾಟ್ ಅನ್ನೋ ಕಂಪನಿ ಬಂದಿತ್ತು. Smart Bat ಬಗ್ಗೆ ಹೇಳಿತು. ಬ್ಯಾಟ್ಗೆ ಒಂದು ಸಣ್ಣ ಸೆನ್ಸಾರ್ ಉಪಕರಣವನ್ನು ಅಳವಡಿಸಿದ್ರೆ ಬ್ಯಾಟ್ನ speed, swing speed, angle, timing, sweet spot impact ಅಂದರೆ ಬಾಲ್ನ ಎಷ್ಟು ಮಿಡಲ್ ಮಾಡ್ತಾ ಇದೀವಿ, ಕರೆಕ್ಟಾಗಿ ಎಷ್ಟು ಕನೆಕ್ಟ್ ಮಾಡ್ತಾ ಇದ್ದೀವಿ ಅನ್ನೋ ಅಂಕಿಅಂಶ ಕೊಡುತ್ತೆ. ಈ ಅಂಕಿಅಂಶವನ್ನು ವರ್ಲ್ಡ್ ಕ್ಲಾಸ್ ಬ್ಯಾಟರ್ಗಳೊಂದಿಗೆ ಕಂಪೇರ್ ಮಾಡ್ಕೋಬಹುದು. ಬೆಂಚ್ ಮಾರ್ಕ್ನ ಸೆಟ್ ಮಾಡಿಕೊಂಡು ಟಾರ್ಗೆಟ್ ಇಟ್ಕೋಬಹುದು. ಪ್ರತಿ ಶಾಟ್ ನಂತರ ಎಂಟೈರ್ ಮೋಷನ್ನ ರಿಕ್ರಿಯೇಟ್ ಮಾಡುತ್ತೆ. ಈಗ already R R team Rajasthan Royals ಈ ಬ್ಯಾಟ್ನ ನೆಟ್ಸ್ನಲ್ಲಿ ಯೂಸ್ ಮಾಡ್ತಾ ಇದೆ, ಟ್ರಯಲ್ಸ್ನಲ್ಲಿ ಯೂಸ್ ಮಾಡ್ತಾ ಇದೆ. ಆಸ್ಟ್ರೇಲಿಯಾ ಕೂಡ ಟ್ರೈ ಮಾಡ್ತಾ ಇದೆ. ಈ ರೀತಿ ಸ್ಪೋರ್ಟ್ಸ್ನಲ್ಲಿ ಟೆಕ್ನಾಲಜಿಯನ್ನು ಬಳಸೋದ್ರಲ್ಲಿ ಯಾವಾಗಲೂ ಮುಂದಿರೋ ಕ್ರಿಕೆಟ್ನಲ್ಲಿ ಈಗ ಇನ್ನಷ್ಟು ನೆಕ್ಸ್ಟ್ ಲೆವೆಲ್ನ ಆವಿಷ್ಕಾರಗಳು, ಇನೋವೇಷನ್ ಮತ್ತು ಆ ಆವಿಷ್ಕಾರಗಳ ಅಡಾಪ್ಟೇಷನ್ ಕೂಡ ಜೋರಾಗಿ ನಡೀತಾ ಇದೆ. ಇನ್ನು Cricket ಸಂಬಂಧಿತ ನಮ್ಮ ಇತರ ವಿಡಿಯೋಸ್, Ball ಸ್ವಿಂಗ್ ಹೆಂಗಾಗುತ್ತೆ, ಸ್ಪಿನ್ ಹೆಂಗಾಗುತ್ತೆ, ರಿವರ್ಸ್ ಸ್ವಿಂಗ್ ಹೇಗೆ ವರ್ಕ್ ಆಗುತ್ತೆ, ಅವುಗಳಿಗೆ ಸಂಬಂಧಪಟ್ಟಂತೆಲ್ಲ ನಾವು ಸೈಂಟಿಫಿಕ್ ಆಗಿ ಎಕ್ಸ್ಪ್ಲೇನ್ ಮಾಡೋ ವಿಡಿಯೋಸನ್ನು ಮಾಡಿದ್ವಿ. ಅವುಗಳ ಲಿಂಕ್ ನಿಮ್ಮ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ. ಟ್ಯಾಪ್ ಮಾಡೋ ಮೂಲಕ ನೀವು ಆ ವಿಡಿಯೋಸ್ ಕೂಡ ನೋಡ್ಬೋದು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.